ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಕತ್ತೆ ಕಿರುಬಗಳ ಗ್ಯಾಂಗ್ ಮತ್ತೊಮ್ಮೆ ಟಗರುಪುಟ್ಟಿ ರಕ್ಷಿತಾ ಶೆಟ್ಟಿ ವಿರುದ್ಧ ತೊಡೆ ತಟ್ಟಿ ನಿಂತಿದೆ. ಇಷ್ಟು ದಿವಸ ನಾಮಿನೇಷನ್ ವಿಚಾರಗಳಲ್ಲಿ, ಮನೆಯ ಹಲವಾರು ಬೇರೆ ವಿಚಾರಗಳಲ್ಲಿ ಸಮಯ ಸಿಕ್ಕಾಗಲೆಲ್ಲ ರಕ್ಷಿತಾ ಬಗ್ಗೆ ಕೀಳಾಗಿ ಮಾತಾಡ್ತಾ ಅವ್ರನ್ನ ಎಷ್ಟೇ ತುಳಿಯೋಕೆ ಪ್ರಯತ್ನ ಪಟ್ಟರು ಅವರಿಗೆ ತಿರುಗೇಟಿನ ಮೇಲೆ ತಿರುಗೇಟು ನೀಡ್ತಾ ಈ ಕತ್ತೆ ಕಿರುಬುಗಳ ಗ್ಯಾಂಗ್ ಪಾಲ್ಗೆ ಭೇದಿಸಲಾಗದ ಒಂದು ಕೋಟೆಯಾಗಿ ಉಳ್ಕೊಂಡಿದ್ದಾರೆ ರಕ್ಷಿತಾ ಶೆಟ್ಟಿಯವರು. ಆದರೆ ಈ ಬಾರಿ ಕತ್ತೆ ಕಿರುಬುಗಳ ಗ್ಯಾಂಗ್ ರಕ್ಷಿತಾ ಶೆಟ್ಟಿಯವರ ಮನೆಯ ಪತ್ರದ ವಿಚಾರದಲ್ಲಿ ಅವರನ್ನ ಎಮೋಷನಲ್ ಆಗಿ ಹೊಡೆಯೋಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಇಲ್ಲಿ ರಾಶಿಕಾ ಹಾಗೂ ರಕ್ಷಿತಾ ಮನೆಯವರ ಪತ್ರಗಳಲ್ಲಿ ಒಬ್ಬರಿಗೆ ಮಾತ್ರ ಪತ್ರ ಸಿಗೋ ಅವಕಾಶ ಇದ್ದು ಅದು ಮನೆ ಒಮ್ಮತದ ನಿರ್ಧಾರದ ಮೇಲೆ ನಿಂತಿದೆ. ಇದು ನಾಮಿನೇಷನ್ ಅಲ್ಲಿ ನಡೆಯುವ ಆರೋಪ ಪ್ರತ್ಯಾರೋಪಗಳ ವಿಚಾರ ಅಲ್ಲದೆ ಮನೆಯ ಪತ್ರದ ಭಾವನಾತ್ಮಕ ವಿಚಾರ ಆಗಿರೋ ಕಾರಣ ರಾಶಿಕಾ ಹಾಗೂ ರಕ್ಷಿತಾ ಇಬ್ಬರಿಗೂ ಕೂಡ ಅವರ ಮನೆಯವರ ಸಾಂತ್ವನದ ಮಾತಿನ ಅಗತ್ಯ ಇರೋ ಕಾರಣ ಯಾರೋ ಒಬ್ಬರಿಗೆ ಮಾತ್ರ ಪತ್ರ ಸಿಕ್ಕರೆ ವೀಕ್ಷಕರಾಗಿ ನಮಗೂ ಕೂಡ ಅದು ಬೇಜಾರೇ. ಇಬ್ಬರಿಗೂ ಅದು ಸಿಗಲಿ ಅನ್ನೋದು ನಮ್ಮ ಆಶಯ. ಆದರೆ ಇಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇದ್ದು ಅದು ಕೂಡ ಮನೆಯವರ ಒಮ್ಮತದ ಮೇರೆಗೆ ಆಗಿರೋ ಕಾರಣ ಮತ್ತು ಇಲ್ಲಿ ಈಗಾಗಲೇ ಮನೆ ರಾಶಿಕಾ ಹಾಗೂ ರಕ್ಷಿತಾ ವಿಚಾರದಲ್ಲಿ ಸ್ಪಷ್ಟವಾಗಿ ಎರಡು ಭಾಗ ಆಗಿ ಒಮ್ಮತ ಬರೋ ಒಂದು ಸಾಧ್ಯತೆ ಖಂಡಿತವಾಗ್ಲೂ ಇಲ್ಲದ ಕಾರಣ ಇಬ್ಬರಿಗೂ ಪತ್ರ ಸಿಗುವ ಸಾಧ್ಯತೆ ಕಮ್ಮಿನೇ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ರಘು ಅವರು ಒಂದು ಮಾತು ಹೇಳ್ತಾ ಇದ್ದಾರೆ, ರಾಶಿಕಾಗಿಂತ ರಕ್ಷಿತಾಗೆ ಈ ಪತ್ರದ ಅವಶ್ಯಕತೆ ಜಾಸ್ತಿ ಇದೆ ಅಂತ. ಕಳೆದ ವಾರ ರಾಶಿಕಾಗೆ ಅವರ ತಮ್ಮನಿಂದ ಒಂದು ಕರೆ ಬಂದಿದ್ದ ಕಾರಣ ರಘು ಅವರು ಹೇಳಿದ ಹಾಗೆ ರಕ್ಷಿತಾಗೆ ಈ ಪತ್ರ ಸಿಗಬೇಕಾದ್ದು ನ್ಯಾಯಯುತ. ಆದರೆ ಕತ್ತೆ ಕಿರುಬುಗಳ ಗ್ಯಾಂಗ್ ಲೀಡರ್ ಆದ ಅಶ್ವಿನಿ ಅವರು ಇಲ್ಲೂ ಕೂಡ ರಕ್ಷಿತಾ ಅವ್ರ ಮೇಲೆ ಪರ್ಸನಲ್ ಹಾಗೆ ಸಾಧಿಸ್ತಾ ನನ್ನ ವ್ಯಕ್ತಿತ್ವನ ಬೇರೆ ರೀತಿ ಪ್ರೊಜೆಕ್ಟ್ ಮಾಡಿರೋಳವಳು, ಹಾಗಾಗಿ ಅವಳಿಗೆ ಪತ್ರ ಸಿಗಬಾರ್ದು ಅಂತ ತಮ್ಮ ರಾಕ್ಷಸಿ ಮನಸ್ಥಿತಿನ ಮತ್ತೊಮ್ಮೆ ಪ್ರದರ್ಶನ ಮಾಡಿದ್ದಾರೆ. ನಾವು ಮುಂಚೆ ಹೇಳಿದಾಗೆ ಇಲ್ಲಿ ರಕ್ಷಿತಾ ಮೇಲೆ ಆರೋಪ ಮಾಡೋಕೆ ಇದು ನಾಮಿನೇಷನ್ ಅಲ್ಲ. ಅವರಿಗೆ ರಾಶಿಕಾಗೆ ಪತ್ರ ಕೊಡಿಸ್ಬೇಕು ಅಂತಿದ್ರೆ ರಾಶಿಕಾಗೆ ವೋಟ್ ಮಾಡಿ ಇಲ್ಲಿಗೆ ನಿಲ್ಲಿಸಬಹುದು. ಆದರೆ ರಕ್ಷಿತಾ ಮೇಲಿನ ದ್ವೇಷದಿಂದ ಅವರಿಗೆ ಪತ್ರ ಸಿಗದ ಹಾಗೆ ಮಾಡೋದು ಆಗಲೇ ನಾವು ಹೇಳ್ದ ಹಾಗೆ ಅವರ ಕೆಟ್ಟ ವ್ಯಕ್ತಿತ್ವದ ಅನಾವರಣ ಅಷ್ಟೇ. ಇನ್ನು ಎರಡು ತಲೆ ಹಾವು ಧ್ರುವಂತಂತೂ ರಾಶಿಕಾ ಅಂತ ಮೊದಲಿಗೆ ಕೈ ಎತ್ತಿ ತಮ್ಮ ಮರ್ಯಾದಾ ಪುರುಷನ ಮುಖವಾಡನ ತಾವಾಗ ತಾವೇ ಮತ್ತೆ ಮಣ್ಣಿಗೆ ಬೀಳೋ ಹಾಗೆ ಮಾಡಿಕೊಂಡ್ರು. ಸ್ವಾಮಿ ಕೊರಗಜ್ಜನ ಕೃಪೆಯಿಂದ ಈಗಾಗಲೇ ಮಲ್ಲಮ್ಮ ಇಲ್ಲದೆ ಒಂಟಿಯಾಗಿರೋ ರಕ್ಷಿತಾಗೆ ಪತ್ರ ಸಿಗೋ ಹಾಗೆ ಆಗಲಿ ಅನ್ನೋದು ನಮ್ಮ ಆಶಯ. ಆದರೆ ಮನೆಯ ಒಮ್ಮತ ಇಲ್ಲದ ಕಾರಣ ಆ ಸಾಧ್ಯತೆ ಸದ್ಯಕ್ಕಂತೂ ಇಲ್ಲಿ ಆಗೋ ಹಾಗೆ ಕಾಣಿಸ್ತಾ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.